ಮತ್ತೊಂದು ಮತಪಟ್ಟಿ ಅಕ್ರಮವನ್ನ ಬಯಲು ಮಾಡ್ತಾ ಇದೆ ಟಿವಿ ಫೈವ್. ಬ್ರೆಜಿಲ್ ಮಹಿಳೆ ಮತಪಟ್ಟಿಯಲ್ಲಿ ಸೇರ್ಪಡೆ ವಿವಾದವಾಯಿತು. ಇದೀಗ ನೇಪಾಳಿ ಪ್ರಜೆಗಳಿಗೂ ಮತದಾರ ಪಟ್ಟಿಯಲ್ಲಿ ಅವಕಾಶವನ್ನ ಕೊಡಲಾಗಿದೆಯಾ? ಮನೆ ಇಲ್ಲ, ಅಡ್ರೆಸ್ ಇಲ್ಲವೇ ಇಲ್ಲ, ಪೌರತ್ವ ಇದೆಯೋ ಇಲ್ವೋ ಅದು ಗೊತ್ತಿಲ್ಲ. ಆದ್ರೂ ಇವರಿಗೆ ದೇಶದಲ್ಲಿ ಸಿಕ್ಕಿದೆ ಮತದಾನದ ಹಕ್ಕು. ಇದೆಲ್ಲ ಹೇಗ್ ಸಾಗ್ತಾ ಇದೆ, ಇದರ ಹಿಂದೆ ಯಾರಿದ್ದಾರೆ, ಎಷ್ಟು ಬೇಗ ಇವ್ರಿಗೆಲ್ಲ ಡಾಕ್ಯುಮೆಂಟೇಶನ್ ಮಾಡ್ಕೊಡ್ತಾರೆ ಅನ್ನೋದು ಇನ್ನಷ್ಟೇ ತನಿಖೆ ವೇಳೆ ಗೊತ್ತಾಗಬೇಕಾಗಿದೆ. ಮತ್ತೊಂದು ಮತಪಟ್ಟಿ ಅಕ್ರಮ ಬಯಲು ಮಾಡ್ತಾ ಇದೆ ಟಿವಿ ಫೈವ್. ಬ್ರೆಜಿಲ್ ಮಹಿಳೆ ಮತಪಟ್ಟಿಯಲ್ಲಿ ಸೇರ್ಪಡೆ ವಿವಾದವಾಯ್ತಲ್ಲ, ಈಗ ನೇಪಾಳ ಪ್ರಜೆಗಳಿಗೂ ಮತದಾರ ಪಟ್ಟಿಯಲ್ಲಿ ಅವಕಾಶವನ್ನ ಮಾಡಿಕೊಟ್ಟವ್ರು ಯಾರು? ಹೇಗಾಯ್ತು ಅವಕಾಶ? ಮನೆ ಇಲ್ಲ, ಅಡ್ರೆಸ್ ಇಲ್ವೇ ಇಲ್ಲ, ಸ್ವಂತದ್ ಯಾವುದು ಡೀಟೇಲ್ಸ್ ಇಲ್ಲ, ಡಾಕ್ಯುಮೆಂಟೇಶನ್ ಇಲ್ಲ, ಪೌರತ್ವ ಇದೆಯೋ ಇಲ್ವೋ ಅದು ಗೊತ್ತಿಲ್ಲ. ಆದ್ರೂ ಕೂಡ ಇವರಿಗೆ ಮತದಾನದ ಹಕ್ಕು ಸಿಕ್ಕಿರುವಂಥದ್ದು. ನೋಡಿ, ಒಂದು ಕಡೆ ಬ್ರೆಜಿಲ್ ವಿವಾದವಾಯಿತು, ಇದೀಗ ಮತಪಟ್ಟಿಯಲ್ಲಿ ಸೇರ್ಪಡೆ ವಿವಾದವಾಯಿತು. ಇದೀಗ ಬಹಳಷ್ಟು ಅಕ್ರಮ ನಡೆದು ಹೋಗ್ತಾ ಇದೆ ಅನ್ನೋದು.